ಮಂಪರು ಪರೀಕ್ಷೆ ಮಾಡಿಸ್ಬೋದು ಸರ್, ಖಂಡಿತವಾಗ್ಲೂ ಸರ್. ಅದನ್ನು ಮಾಡಿಸಿ ಸರ್, ಎಲ್ಲ ಈಚೆಗೆ ಬರ್ತದೆ ಖಂಡಿತವಾಗ್ಲೂ. ಆವಾಗ ಇವನ ರಾಸಲೀಲೆಗಳು ಅರ್ಥ ಆಗುತ್ತೆ ಸರ್ ಎಲ್ಲರಿಗೂ. ಇವು ರಾಸಲೀಲೆಗಳು ಅಂತ ಹೇಳ್ಬೋದು ಸರ್ ಅರ್ಥ ಅದಕ್ಕೆ ಉತ್ತರ ಸರ್. ಪ್ರಜ್ವಲ್ಗಿಂತನೂ ಸೆಕೆಂಡ್ ಪ್ರಜ್ವಲ್ ದೀಪಕ್ ಅವರು. ಇನ್ನು ಅದಕ್ಕೆ ಹತ್ಕೊಂಡು ಏನು ಪ್ರಯೋಜನ ಸರ್? ಈಗ ಅದನ್ನೇ ಕಟ್ಕೊಂಡಿರೋನ್ನೇ ಕಣ್ಮುಂದೆ ನೋಡ್ತಾ ಕೂತಿದ್ದೀನಿ. ಈಗ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೀನಿ. ಅದು ದೀಪಕ್ ಅವರ ಅದು ಎರಡನೇ ಹೆಂಡತಿ ವಿಭಾವಸ ಸರ್. ಪತ್ರಕರ್ತರ ಸಂಘಕ್ಕೂ ಅವಳಿಗೂ ಯಾವುದೇ ಥರದ ಸಂಬಂಧ ಇಲ್ಲ. ವೇದ ವೇದಿಕೆ ಮೇಲೆ ಕರ್ಕೊಂಡು ಫೋಟೋ ತೆಗ್ಸಿರೋ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ಸರ್. ಸೊ ಹೀಗೇನೆ ಆ ಹುಡುಗಿನ ಆ ಮಗುನ ಕರ್ಕೊಂಡು ನಾನು ಮದುವೆ ಆಗಿದ್ದೀನಿ, ನಾನು ಮದುವೆ ಆಗಿದ್ದೀನಿ ಅಂತ ಪತ್ರಕರ್ತರಿಗೆಲ್ಲ ತೋರಿಸೋದು, ಕ್ರೀಡಾ ಇದು ಸ್ಪೋರ್ಟ್ಸಲ್ಲೆಲ್ಲ ಕರ್ಕೊಂಡು ನನ್ನ ಹೆಂಡತಿ ನನ್ನ ಸರ್. ಅವರಿಗೆ ಕಾನೂನು ಮಾತಕ್ಕೂ ಹೆದರಿಕೆ ಇಲ್ಲ. ಯಾಕೆಂತಂದರೆ ಅವರಿಗೆ ರಾಜಕೀಯ ವ್ಯಕ್ತಿಗಳು ಮತ್ತು ಪೊಲೀಸ್ ವಿಚಾರಗಳಲ್ಲೂ ಸಹ ಅವರ ಅವರು ಹೇಳ್ದಂಥ ಕೇಳ ಕೇಳುವಂಥ ಸಮಯಗಳು ತುಂಬ ತುಂಬ ಜನಗಳಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಅದೇ ಮೇಂಟೆನೆನ್ಸ್ ಕೇಸಲ್ಲಿ ಅರೆಸ್ಟ್ ವಾರೆಂಟ್ ಇಶ್ಯೂ ಆಗಿತ್ತು ಸರ್. ಒಂದ್ಸಲ ಸರಸ್ವತಿಪುರಂ ಪೊಲೀಸ್ ಸ್ಟೇಷನ್ಗೆ ದೀಪಕ್ ಕಡೆಯವರಿಂದ ಯಾರೋ ಫೋನ್ ಮಾಡಿಸಿದ್ರು. ದೀಪಕ್ ಅವರು ಪತ್ರಕರ್ತರನ್ನೆಲ್ಲ ಕರ್ಕೊಬರ್ತಾರೆ ದೀಪಕ್ ಜೊತೆ. ನಾನು ಒಬ್ಬಳೇ ಹೋಗಿ ನಿಂತಿದ್ದೀನಿ ಸರ್. ನೋಡಿ, ದೀಪಕ್ ಅವರು ತುಂಬ ಜನ ಕರ್ಕೊಂಡು ಸ್ಟೇಷನಿಗೆ ಬರ್ತಾರೆ, ನಾನು ಒಬ್ಬಳೇ ಹೋಗಿ ನಿಂತ್ಕೊಳ್ಳೋದು. ಇದು ನಮ್ಮ ಸಮಾಜದ.